ಡಿಎಂಎಸ್ ವಾಯ್ಸ್ಗೆ ಸ್ವಾಗತ. ನಾನು ನಜೀರ್ ಅಹಮದ್ ಚೋರ್ಗಸ್ತಿ. ವಿಜಯಪುರ ಜಿಲ್ಲೆಯ ತಾಳಿಕೋಟಿ ಪಟ್ಟಣದ ಎಸ್ ಕೆ ಪ್ರೌಢಶಾಲೆಯಲ್ಲಿ ಪಾಲಕರ ಸಭೆ ನಡೆಯಿತು. ಈ ಸಂದರ್ಭದಲ್ಲಿ ವೇದಿಕೆಯ ಸಾನ್ನಿಧ್ಯ ವಹಿಸಿದ ಶ್ರೀ ಮುರುಗೇಶ್ ವಿರಕ್ತಮಠ, ಶ್ರೀ M R Katti, Shri M G Katti, Shri J S Kattimani, Shri K Kishore Kumar, Shri H Ugar, ಪಾಲಕರ ಪ್ರತಿನಿಧಿ ಶ್ರೀ ಚನ್ನಮಲ್ಲಯ್ಯ ಹಿರೇಮಠ ವೇದಿಕೆಯ ಮೇಲೆ ಉಪಸ್ಥಿತರಿದ್ದರು. ಶಿಕ್ಷಕರಾದ Sunil Patil, R G Rathod, R S Budyal, Shrimati Jyothi Masutimath, Shrimati Mahadevi Kudgi. ನಿರೂಪಣೆಯನ್ನು ಮತ್ತು ಸ್ವಾಗತ ಮತ್ತು ಪರಿಚಯವನ್ನು R G Rathod sir, R S Budiyal, S M Patil ಇವರು ವಹಿಸಿದ್ದರು. ಮತ್ತು ಎಲ್ಲ ಶಿಕ್ಷಕರು, ವಿದ್ಯಾರ್ಥಿ ವಿದ್ಯಾರ್ಥಿನಿಯರು, ಪಾಲಕರು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದರು. ವರದಿ ಡಿ ಎಂ ಎಸ್ ವಾಯ್ಸ್ ತಾಳಿಕೋಟೆ. ನಿಮ್ಮದೇ ಧ್ವನಿ D M S voice.
ನಿತ್ಯ ಮಾಡುತ್ತಿರುವೆ ನಾನು ನಿನ್ನ ಚಿಂತನೆ. ಧನ್ಯವಾದಗಳು.
ಸುಂದರವಾದ ಪ್ರಾರ್ಥನಾ ಗೀತೆಯನ್ನು ಹಾಡಿರ್ತಕ್ಕಂಥ ಅಕ್ಷತಾ ಬಿರಾದಾರ್ ವಿದ್ಯಾರ್ಥಿನಿಗೆ ಧನ್ಯವಾದಗಳು. ಮುಂದಿನ ಕಾರ್ಯಕ್ರಮ ಸ್ವಾಗತ ಮತ್ತು ಪುಷ್ಪಾರ್ಪಣಾ ಕಾರ್ಯಕ್ರಮ. ಈ ಒಂದು ಕಾರ್ಯಕ್ರಮವನ್ನು ನಮ್ಮ ಶಾಲೆಯ ಹಿಂದಿ ವಿಷಯದ ಶಿಕ್ಷಕರಾದಂಥ ಶ್ರೀ ಆರ್ ಜಿ.